ಮೈಸೂರಿನಲ್ಲಿ ನಡು ರಸ್ತೆಯಲ್ಲಿ ಹರಿದಿದೆ ಯುವಕನ ರಕ್ತ. ಫಿಲಿಂ ಸ್ಟೈಲ್ನಲ್ಲಿ ಯುವಕನ ಮೇಲೆ ಡೆಡ್ಲಿ ಅಟ್ಯಾಕ್ ಆಗಿದೆ. ಶಾಂತಿನಗರದ ಬೀದಿಯಲ್ಲಿ ಅಟ್ಟಾಡಿಸ್ಕೊಂಡು ಕಿಡಿಗೇಡಿಗಳು ಇರಿದು ಕೊಲೆಯನ್ನ ಮಾಡಿದ್ದಾರೆ. ಸ್ನೇಹಿತನ ಜೊತೆ ಟೀ ಕುಡಿಯೋದಕ್ಕೆ ಹೋದಂತಹ ಯುವಕನ ಕಗ್ಗೊಲಿಯಾಗಿದೆ. ಚಾಕುವಿನಿಂದ ಇರಿದು ಇರಿದು ಕೊಲೆ ಮಾಡಿದ್ದಾರೆ ಕಿರಾತಕರು. ತಪ್ಪಿಸಿಕೊಳ್ಳೋದಕ್ಕೆ ಎಷ್ಟೇ ಪ್ರಯತ್ನವನ್ನ ಪಟ್ಟರೂ ಕೂಡ ಬಿಡದೆ ಕೊಂದು ಹಾಕಿದ್ದಾರೆ ಇಬ್ಬರು. ಸೈಯದ್ ಸುಫಿಯನ್ ಕೊಲೆಯಾದಂತಹ ಯುವಕ ನೆಲದ ಮೇಲೆ ಬಿದ್ದು ಹೊರಳಾಡಿದ್ರೂ ಕೂಡ ಸಹಾಯಕ್ಕೆ ಯಾರೂ ಕೂಡ ಬಂದಿಲ್ಲ. ಸ್ಥಳೀಯರು ನೋಡಿಯೂ ಬೈಕನ್ನ ನಿಲ್ಲಿಸದೆ ಹೋಗಿದ್ದಾರೆ ಸವಾರರು. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮಾನವೀಯತೆ ಅನ್ನುವಂಥದ್ದು ಜನ ಮರ್ತ್ ಹೋಗ್ಬಿಟ್ಟಿದ್ದಾರೆ. ಯಾರು ಏನಾದ್ರೂ ಮಾಡ್ಕೊಳ್ಳಿ, ಯಾರು ಹೆಂಗಾದ್ರೂ ಕಿತ್ತಾಡ್ಕೊಳ್ತಾ ಇರ್ಲಿ, ಯಾರು ಯಾರ ಮೇಲಾದ್ರೂ ಅಟ್ಯಾಕ್ ಆದ್ರೂ ಮಾಡ್ಕೊಳ್ಳಿ, ನಮಗೆ ಯಾಕೆ ಬೇಕು ಅಂತ ಹೇಳಿ ನೋಡ್ಕೊಂಡು ನಿಂತ್ಕೊಳ್ತಾರೆ ಹೊರತು ಬಿಡಿಸುವಂತಹ ಪ್ರಯತ್ನಕ್ಕೂ ಕೂಡ ಯಾರೂ ಕೂಡ ಮುಂದಾಗೋದಿಲ್ಲ. ಮತ್ತೆ ವಿಡಿಯೋ ಮಾಡೋದ್ರಲ್ಲಿ ಜನ ಬ್ಯುಸಿ ಆಗೋಗ್ಬಿಡ್ತಾರೆ. ಸೊ ನಮಗೆ ಯಾಕೆ ಬೇಕು ಅಂತ ಹೇಳಿ ಒಂದು ಸಹಾಯಕ್ಕೂ ಕೂಡ ಮುಂದಾಗೋದಿಲ್ಲ. ಪಾಪ ನೆಲದ ಮೇಲೆ ಬಿದ್ದು ಹೊರಳಾಟವನ್ನ ಮಾಡ್ಕೊಂಡು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಕೂಡ ಸಾಧ್ಯ ಆಗೋದೇ ಇಲ್ಲ. ಒಬ್ಬ ಇಬ್ರಿದ್ದಾರೆ, ಸೊ ಎತ್ತ ಹೋದ್ರೂ ಕೂಡ ಅಟ್ಟಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಇರ್ದು ಇರ್ದು ಕೊಲೆ ಮಾಡ್ತಾ ಇದ್ದಾರೆ. ಇಬ್ಬರು ಕೊಲೆ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಅಲ್ಲಿಯೇ ಒಬ್ಬ ಯುವಕ ಇರ್ತಾನೆ, ಆದ್ರೂ ಕೂಡ ಸಹಾಯಕ್ಕೆ ಮುಂದಾಗೋದಿಲ್ಲ. ನೋಡಿಯೂ ನೋಡದ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಜನ. ಈ ಮಾನವೀಯತೆ ಅನ್ನೋದನ್ನೇ ಮರ್ತ್ಬಿಟ್ಟಿದ್ದಾರೆ. ಯಾರಾದ್ರೂ ಒಂದ್ ನಾಲ್ಕು ಜನ ಅವನ ಸಹಾಯಕ್ಕೆ ಏನಾದ್ರೂ ನಿಂತಿದ್ದಿದ್ರೆ ಅವ್ರು ಅಲ್ಲಿಂದ ಪೇರಿ ಕಿತ್ತಿರ್ತಾ ಇದ್ರು ಅಂತ ಕಾಣಿಸುತ್ತೆ. ಅವನ್ನ ರಕ್ಷಣೆ ಮಾಡಬಹುದಾಗಿತ್ತು. ಬಟ್ ಆದ್ರೆ ಯಾರು ಕೂಡ ಅವನ ರಕ್ಷಣೆಗೆ ಬಂದಿಲ್ಲ. ಇದೀಗ ಕೊಲೆ ಮಾಡಿ ಇಬ್ಬರು ಪರಾರಿಯಾಗಿದ್ದಾರೆ. ಮೃತ ಸೈಯದ್ ಸೂಫಿಯನ್ ಅಂತ ಹೇಳಿ ಮಾಹಿತಿ ಲಭ್ಯವಾಗ್ತಾ ಇದೆ. ಟೀ ಹಿಡ್ಕೊಂಡು ಕುಡ್ಕೊಂಡು ಆರಾಮಾಗಿ ಅಂಗಡಿ ಹತ್ರ ನಿಂತಿದ್ದವನನ್ನ ಇದೀಗ ಫಿಲಿಂ ಸ್ಟೈಲ್ನಲ್ಲಿ ಅಟ್ಟಾಡಿಸ್ಕೊಂಡು ಅಟ್ಯಾಕ್ ಮಾಡಿ ಕೊಲೆಯನ್ನ ಮಾಡಿರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸ್ನೇಹಿತರ ಜೊತೆ ನಿಂತ್ಕೊಂಡು ಟೀಯನ್ನ ಕುಡಿಯೋದಕ್ಕೆ ಹೋಗಿ ಈಗ ಕೊಲೆಯಾಗಿದ್ದಾನೆ ಯುವಕ. ಸ್ನೇಹಿತರು ಕೂಡ ಯಾರೂ ಕೂಡ ಅವನ ಸಪೋರ್ಟಿಗೆ ಬಂದಂತೆ ಕಾಣಿಸ್ತಾ ಇಲ್ಲ. ದೃಶ್ಯವನ್ನ ಗಮನಿಸ್ತಾ ಇದ್ರೆ ಚಾಕುವಿನಿಂದ ಇರಿದು ಇರಿದು ಕೊಲೆ ಮಾಡಿದ್ದಾರೆ ಕಿರಾತಕರು. ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಯಾವುದೇ ಪ್ರಯೋಜನಗಳಾಗಿಲ್ಲ. ಅವನು ಯಾವ ಕಡೆ ಹೋದ್ರೂ ಕೂಡ ಆ ಕಡೆ ಹೋಗಿ ಆತನನ್ನ ಕೊಲೆ ಮಾಡಿರುವಂತಹ ದೃಶ್ಯವನ್ನ ಗಮನಿಸಬಹುದು. ಇನ್ನು ಬೈಕ್ನಲ್ಲಿ ಯಾರೋ ಸವಾರರು ಕೂಡ ಹೋಗ್ತಾ ಇದ್ದಾರೆ, ಅವರು ಕೂಡ ಆತನ ಸಹಾಯಕ್ಕೆ ಮುಂದಾಗೋದಿಲ್ಲ. ನೆಲದ ಮೇಲೆ ಬಿದ್ದು ಒದ್ದಾಡ್ತಾ ಇದ್ರು.